ಇಡೀ ಭೂಮಂಡಲದಲ್ಲಿ, ಭಾರತದಲ್ಲಿ ಮಹಾಗ್ರಂಥಗಳ ಪ್ರಕಾರ ನಮಗೆ ತಲತಲಾಂತರಗಳಿಂದ ಬಂದಿರುವಂತಹ ದಸರಾ ಹಬ್ಬ, ಆಯುಧ ಪೂಜೆ ಅಂತ ಕರಿತೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಉತ್ತಮ ರಾಜ್ಯ ನಡೀತಾ ಇದ್ದು, ಉತ್ತಮ ಮಳೆ ಬೆಳೆ ಎಲ್ಲ ಆಗಿ ಚಾಮುಂಡೇಶ್ವರಿ ದಯೆಯಿಂದ ಎಲ್ಲರೂ ಆರೋಗ್ಯ ಐಶ್ವರ್ಯದಿಂದ ಎಲ್ಲರೂ ಸಂತೋಷಭರಿತವಾಗಿ ಇರಲಿ ಅಂತ ಎಲ್ಲ ನಾಡಿನ ಎಲ್ಲ ಕಾರ್ಖಾನೆಗಳಲ್ಲೂ, ಎಲ್ಲ ಕಂಪನಿಗಳಲ್ಲೂ, ಎಲ್ಲ ಆಫೀಸ್ಗಳಲ್ಲೂ, ಎಲ್ಲ ರೀತಿಯಲ್ಲೂ ವರ್ಷಕ್ಕೆ ಒಂದು ಸರಿ ದಸರಾ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಸಂತೋಷವಾಗಿದ್ದೀವಿ. ಅದೇ ರೀತಿಯಾಗಿ ಕಾಜೋಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ದಸರಾ ಹಬ್ಬವನ್ನು ಭಾರಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿಯು ನಮ್ಮೆಲ್ಲ ಪಂಚಾಯತಿ ವ್ಯಾಪ್ತಿ, ತಾಲೂಕು ವ್ಯಾಪ್ತಿಯಲ್ಲಿ ಸಂತೋಷಭರಿತವಾಗಿದ್ದು ಮಳೆ ಬೆಳೆ ಎಲ್ಲ ಚೆನ್ನಾಗಿರಲಿ. ಅದೇ ರೀತಿಯಾಗಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಶರತ್ತಣ್ಣು ಮತ್ತು ಸುರೇಶ್ ಅಣ್ಣ ಜೋಡೆತ್ತುಗಳು ಉತ್ತಮವಾಗಿ ಉತ್ತಮವಾಗಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಸಂತೋಷವಾಗಿದ್ದೀವಿ, ಆನಂದವಾಗಿದ್ದೀವಿ. ಚಾಮುಂಡಿ ಆಶೀರ್ವಾದದೊಂದಿಗೆ ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.